ಹಾಸ್ಯ ಎಲ್ಲ ಕಡೆ ಇರ್ತಾವ್ರಿ. ಹಾಂ, ನೋಡ್ಬೇಕು. ನಾ ಏನು ಟಿ ವ್ಯಾಗ ಬಂದೀನಿ ಬಂದೀನಿ ಭಾಳ ಪಾಪ್ಯುಲರ್ ಆಗೀನಿ ರೀ ಅಕ್ಕೋರ. ನಾ ಹೊರಗೆ ಬಂದ್ರೆ ಬಸ್ ಸ್ಟ್ಯಾಂಡ್ನಾಗಾಗಲಿ ರೈಲ್ವೆ ಸ್ಟೇಷನ್ದಾಗಲಿ ಯಾರೇ ಒಬ್ಬ ನೋಡಿದ್ರೆ, ಒಬ್ರು ಯಾರೇ ನೋಡಿದ್ರೆ ಮತ್ತೆ ಮತ್ತೆ ತಿರುಗಿ ನೋಡ್ತಾರೆ ನನಗೆ. ಸ್ಮಾರ್ಟ್ ದಿನ ಹತ್ತಲ್ಲ. ಈ ದಪ್ಪನ ಹೆಣ್ಮಕ್ಳಿಗೆ ಎಲ್ಲೇ ನೋಡಿವಲ್ಲ, ಈ ಧ್ವನಿ ಎಲ್ಲ ಕೇಳಿವಲ್ಲ ಅಂತಾರೆ. ಮೊನ್ನೆ ವಿಜ ಬೆಂಗ್ಳೂರಿಗೆ ಹೋಗೀನಿ. ಬೆಂಗ್ಳೂರದೊಳಗೆ ಹೈಟೆಕ್ ಬಸ್ ಹತ್ತಿ ಮಗಳ ಮನೆಗೆ ಹೊಂಟೀನಿ. ಮುಂದೆ ಎರಡು ಹುಡುಗಿಯರು ಬಂದು ಕೂತು ರೀ, ಕಾಲೇಜಿಗೆ ಹೋಗು ಹುಡುಗಿಯರು. ಅವು ಹುಡುಗಿಯರು ಹಂಗೆ ದಿಟ್ಟೀಸಿ ನೋಡಿದ್ರು. ಒಬ್ಬ ಹುಡುಗಿ, ಏ ಅಲ್ಲಿ ಹಿಂದ್ಗಡೆ ಅಂಟಿ ಕೂತಿದಾರಲ್ವಾ, ಟಿ ವಿ ಹರಟೆಯಲ್ಲಿ ಬರ್ತಾರಲ್ವಾ, ಅವ್ರ ಥರನೇ ಇದ್ದಾರೆ ಒಬ್ಬಕ್ಕಿ ಅಂದಳ್ರಿ. ಇನ್ನೊಬ್ಬಕ್ಕಿ, ಏ ಅವರೆಲ್ಲ ಕಡೆ ಅವರು ಸ್ವಲ್ಪ ಬೆಳ್ಳಗಿದ್ದಾರೆ, ಎತ್ತರವಾಗಿದ್ದಾರೆ, ಇಷ್ಟು ಕಪ್ಪಗಿಲ್ಲ ಅಂತಂದ್ರು ಅವರು. ಅದಕ್ಕೆ ಅವ್ವ ಟಿವ್ಯಾಗ ಬರೋಕ್ಕೆ ನಾನೇ ಸ್ವಲ್ಪ ಬಣ್ಣ ಹಚ್ಚಿರ್ತಾರೆ, ಮೇಕಪ್ ಮಾಡಿರ್ತಾರೆ ಅನ್ನೋ ಮಾತನ್ನು ಹೇಳಿದೆ. ನಾ ಎಂದೂ ಡಯಾಸ್ನಾಗ ನಿಂತು ಮಾತಾಡಿಲ್ಲ. ಈ ಡಯಾಸ್ ಗಿಡ್ಡ ಮಾಡದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅದಕ್ಕೆ ಹರಟೆ ನನಗೆ ಭಾಳ ಖ್ಯಾತಿ ತಂದು ಕೊಟ್ಟ ಕಾರ್ಯಕ್ರಮ, ಜನಪ್ರಿಯತೆ ತಂದು ಕೊಟ್ಟ ಕಾರ್ಯಕ್ರಮ. ನೌಕರಿ ಹೋಯ್ತು, ನಡುದಾರಿಯಲ್ಲೇ ಗಂಡ ಕೈಬಿಟ್ಟು ಹೋದ, ಬದುಕು ಬಹಳ ಕಷ್ಟವೆನಿಸಿದಾಗ ನನಗೆ ಬದುಕಿಗೆ ಮಾರ್ಗವಾಗಿ ಬದುಕು ಕಟ್ಕೊಳಕ್ಕೆ ಹರಟೆ ಎನ್ನುವಂಥ ಕಾರ್ಯಕ್ರಮ ಬಹಳ ನನಗೆ ಕಾರಣ ಆಯಿತು ಅನ್ನುವ ಮಾತನ್ನು ಹೇಳ್ತಾ, ಐದಾರು ವರ್ಷಗಳ ಹಿಂದೆ ಚಿತ್ರದುರ್ಗದೊಳಗೆ ಹರಟೆ ಆತ್ರಿ. ಆ ಹರಟೆಯಲ್ಲಿ ಬರುವ ಎಲ್ಲ ಮಾತಿನ ಮಲ್ಲರನ್ನ ಕುರಿತು ನಮ್ಮ ಹೆಮ್ಮೆಯ ಎಂ ಕೃಷ್ಣೇಗೌಡ ಸರು ಒಂದು ಚಂದ ಹಾಡ ಬರೀತಾರೆ. ನೋಡ್ತೀನಿ ರೀ, ಆ ಹಾಡ ಹಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಡ್ಬರ ಕೂತಿರ್ತಾರೆ ನೋಡ್ರಿ ನಾಮ ಹಚ್ಕೊಂಡು. ಯಾರ್ರೀ? ಹಿರೇಮಗಳೂರು ಕಣ್ಣನ ಮಾಮ. ನಾ ಫಸ್ಟ್ ಟೈಮ್ ಹರಟೆಗೆ ಹೋದಾಗ ಒಂದು ಮಾತು ಹೇಳಿದ್ರಿ. ಏನು ಹೇಳಿದ್ರು ಅವರು? ಇಂದುಮತಿ, ನಿಮ್ಮ ಭಾಷೆಗೆ ಸೊಬಗಿದೆ, ನಿಮ್ಮ ಭಾಷೆಗೆ ಸೊಗಡಿದೆ, ಅದೇ ಭಾಷೆ ಅಂದ, ಅದೇ ಭಾಷೆ ಚಂದ, ಕಷ್ಟಪಟ್ಟು ಪ್ರಯಾಸಪಟ್ಟು ಬೆಂಗಳೂರು ಭಾಷೆ ಮಾತನಾಡಬೇಡ, ಅದೇ ಭಾಷೆ ಇರಲಿ ಅಂತ ನಮ್ಮ ಕಣ್ಣನ ಮಾಮ ಅವರು ನನಗೊಂದು ಸಲಹೆಯನ್ನು ಕೊಟ್ಟರು. ಅದಕ್ಕೆ ಆ ಅವರ ಸಾರಥ್ಯದಲ್ಲಿ ನಡೆಯುವಂಥ ಹರಟೆಯಲ್ಲಿ ಬರುವ ಎಲ್ಲ ಮಾತಿನ ಮಲ್ಲರನ್ನು ಕುರಿತು ಕೃಷ್ಣೇಗೌಡರು ಬರೆದಂಥ ಒಂದು ಹಾಡ ಹಾಡಿ ಮುಂದಿನ ವಿಷಯಕ್ಕೆ ಹೋಗ್ತೀನಿ. ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಪರಿಚಯ ನಾನು ಮಾಡುವೆ. ಹಿರೇಮಗಳೂರು ಕೋದಂಡರಾಮ, ಕನ್ನಡ ಪೂಜಾರಿ ಕಣ್ಣನ್ ಮಾಮ, ನಾಲಿಗೆ ಮ್ಯಾಲೆ ಸರಸ್ವತಮ್ಮ, ನಾಟ್ಯವಾಡುವಳು ತಿಳಿಯೋ ತಮ್ಮ, ಹರಟೆ ಮಲ್ಲರಿಗೆ ಇವರೇ ಗುರು, ಮಾತಾಡಿದರೆ ಹರಟೆ ಶುರು. ಹಾಡಿನ ಮುಗಿದಿಲ್ರಿ, ಎಲ್ಲರ ಬಗ್ಗೆ ಬರೆದ್ರು, ತಮ್ಮ ಬಗ್ಗೆ ಹೆಂಗೆ ಬರೀತಾರ. ನನಗೆ ಆಗಾಗ ಒಂದಿಷ್ಟು ಬರೆಯುವ ಹವ್ಯಾಸ, ಒಂದು ಎರಡು ಸಾಲ ಕೃಷ್ಣೇಗೌಡ ಸರ್ ಮೇಲೆ ಬರೆದೆ. ಹರಟೆ ವಾದವ ಶುರು ಮಾಡೋರು ಕನ್ನಡ ಪ್ರೊಫೆಸರ್ ಕೃಷ್ಣೇಗೌಡ್ರು, ಕನ್ನಡ ಅರಗಿಸಿ ಕುಡಿ ಕುಡಿದವರು, ಅರಳು ಹುರಿದಂತೆ ಮಾತಾಡುವರು, ಮಾತಿನ ಜೊತೆಗೆ ಹಾಡುಗಳು, ಹಾಡಿನ ಜೊತೆಗೆ ನಗೆ ಹೊನಲು, ಬೆಂಗಳೂರಿನ ರಿಚರ್ಡ್ ಲೂಯಿಸ್ಸು, ಅರವತ್ತಾಯಿತು ಇವರ ವಯಸ್ಸು, ಹಿಡಿದರೆ ಗ್ಲಾಸು ನೈಂಟಿ ಪ್ಲಸ್ಸು, ಹರಟೆಯಿಂದಲೇ ವರ್ಲ್ಡ್ ಫೇಮಸ್ಸು, ನಾಟಕ ಸಿನಿಮಾ ಒನ್ ಬೈಟು, ಹಾಸ್ಯೋತ್ಸವದಲ್ಲಿ ಫುಲ್ ಟೈಟು, ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಪರಿಚಯ ನಾನು ಮಾಡುವೆ. ಸುತ್ತಮುತ್ತಲೂ ಹತ್ತು ಸಾವಿರ ಜನ ಮುತ್ತಿರಲು, ಸುತ್ತಮುತ್ತಲೂ ಹತ್ತು ಸಾವಿರ ಜನ ಮುತ್ತಿರಲು, ಗಂಗಾವತಿ ಪ್ರಾಣೇಶನಿಗೆ ಹಬ್ಬ ನಡೆಸಿರಲು, ಮತ್ತವನ ಸತಿಯೊಂದು ಮೆಸೇಜು ಕಳಿಸಿದಳು, ಕೆಣಕಿದಳು, ಕುಟುಕಿದಳು, ನಿಮಗೆ ಸಂಸಾರ ನೆನಪಿದೆಯಾ ಎಂದು ಬೈದಳು, ಕೈಗೆ ಸಿಕ್ಕಿದ ಮೈಕು ಹಿಡಿದಳು, ವೀರನಾರಿಯ ಫೋಜು ಕೊಟ್ಟಳು, ದುರ್ಗಿಯನ್ನು ಮನದಲ್ಲಿ ನೆನೆದಳು, ಕಾಲು ಕೆರೆದು ಜಗಳಕ್ಕೆ ಬಂದಳು. ಯಾರವಳು ಯಾರವಳು ವೀರವನಿತೆ ಸುಧಾ ಬರಗೂರು, ಕೆಲಸ ಕಮ್ಮಿ ಬರಿ ಬಾಯಿ ಜೋರು. ಎಲ್ಲರ ಪಾಳೆ ಮುಗಿತ್ರಪ್ಪ, ನನ್ನ ಪಾಳೆ ಬಂತು. ಹೈಟ್ ಕಡಿಮೆ, ವೇಟ್ ಜಾಸ್ತಿ, ಏನೂ ಹುಟ್ಟಿಸ್ಕೊಂಡು ಹೇಳಕತ್ತಿಲ್ಲ, ಹಿಂಗೇ ಬರ್ದಾರ ಸರು. ಉರುಳುತ ಸಭೆಗೆ ಬಂದಳು ನಾರಿ, ಇಂದುಮತಿ ಬಂದಳು ತಿಳ್ಕೋರಿ, ಉರುಳುತ ಉರುಳುತ ಬಂದಳು ನಾರಿ, ಇಂದುಮತಿ ಬಂದಳು ತಿಳ್ಕೋರಿ, ಮಾತಿಗೆ ಮುಂಚೆ ಹಾಡು ಹೇಳುತ್ತಾ ಮತ್ತೆ ಕೂತಳು ಹಲ್ಲು ಕಿಸಿಯುತ್ತಾ, ವಿಜಯಪುರದ ಹೆಣ್ಮಗಳು ಹರಟೆಯಲ್ಲಿ ತಾ ಬಂದಿಹಳು, ಮಾಸ್ತರಿಗೆ ಮಾಸ್ತರ ರವಿ ಭಜಂತ್ರಿ, ಬೆಳಗಾವಿ ಜಿಲ್ಲಾ ಸೌದತ್ರಿ, ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಪರಿಚಯ ನಾನು ಮಾಡುವೆ, ಪರಿಚಯ ನಾನು ಮಾಡುವೆ. ಇದು ಒಂದು ಹರಟೆ ಮಲ್ಲರ ಒಂದು ಹಾಡು. ಬರ್ರಿ, ನಮ್ಮ ಹೆಣ್ಮಕ್ಳ ಮಹಿಳಾ ಗೋಷ್ಠಿ, ಹೆಣ್ಮಕ್ಳ ಬಗ್ಗೆ ಮಾತು ಶುರು ಮಾಡೋಣಂತ. ಹಾಂ, ನಮ್ಮವ್ವ ಅಪ್ಪಗೆ ನಾವು ಭಾಳ ಮಂದಿ ಮಕ್ಕಳ ಹತ್ತ ಗಾಬರ ಆಗ್ಬೇಡ್ರಿ, ನಾವು ಎಂಟೇ ಜನ ಮಕ್ಕಳ್ರಿ. ಎಂಟ್ರ ಹೆಣ್ಮಕ್ಳು ಭಾಳ ಇಲ್ರಿ, ಏಳೇ ಮಂದಿ ಅದೀವಿ. ಮತ್ತೇಳು ಮಂದಿ ಹೆಣ್ಮಕ್ಳು ದಪ್ಪತ್ತ ತಪ್ಪು ತಿಳ್ಕೊಬ್ಯಾಡ್ರಪ್ಪ, ಎಪ್ಪತ್ತರಿಂದ ತೊಂಬತ್ತು ಕೆ ಜಿ ಇದೇವು. ಒಬ್ಬನೇ ಒಬ್ಬ ತಮ್ಮ ಕಾಮರ್ಸ್ ಕಾಲೇಜ್ ಪ್ರೊಫೆಸರ್, ಅಕ್ಕ ಹೈಸ್ಕೂಲ್ ಟೀಚರ್, ತಂಗಿ ಪ್ರೈಮರಿ ಸ್ಕೂಲ್ ಟೀಚರ್, ಇನ್ನೊಬ್ಬಕ್ಕೆ ರಿಲಯನ್ಸ್ನಾಗ ಮಾಡಾಕತ್ತಾಳ. ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಅವ್ಗೆ ಎಂಬತ್ತು ವರ್ಷ ಆಗಿತ್ತು, ಎಂಟು ಮಕ್ಕಳು, ಹದಿನೇಳು ಮೊಮ್ಮಕ್ಕಳು, ಆರು ಮರಿ ಮೊಮ್ಮಕ್ಕಳು, ಸಣ್ಣ ಪುಟ್ಟ ಕೆಲಸ ಮಾಡ್ಕೋತ ವಿಜಯವಾಣಿ ಪೇಪರ್ ಓದ್ಕೋತ ಎಲ್ಲ ದೇಶದ ಮ್ಯಾಚ್ ನೋಡಿಕೊಂಡು ನಮ್ಮವ್ವ ಅಷ್ಟು ಮಕ್ಕಳಿಗೆ, ನಮ್ಮವ್ವ ಒಬ್ಬಾಕಿನೇ ಅಲ್ಲ ಯವ್ವ. ಅವಾಗಿನ ನಮ್ಮ ತಾಯಂದಿರು ಆ ಮಕ್ಕಳಿಗೆ ಹೆಂಗೆ ಹಡಿತಿದ್ರು, ಹೆಂಗೆ ಸಾಕ್ತಿದ್ರು, ಜೋರಾದ ಚಪ್ಪಾಳೆ ತಟ್ಟರು ಯಪ್ಪ.
ಭಾಳ ಗಟ್ಟಿರಿ ಈ ಆಯ್ದೇರು, ನಮ್ಮ ತಾಯಂದಿರು ಭಾಳ ಗಟ್ಟಿರಿ ಇವರೆಲ್ಲ. ಯಾವುದಕ್ಕೂ ಅಂಜು ಮಂದೆಲ್ಲ ಅವರು, ಬೇಸರ ಮಾಡ್ಕೊಳ್ಳೋ ಮಂದೆಲ್ಲ. ಕ ತಮ್ಮ ಕೈಲಾದಷ್ಟು ದುಡಿದು ಎಲ್ಲ ಭಗವಂತನ ಮ್ಯಾಲೆ ಭಾರ ಹಾಕಿ ಆರಾಮಿರೋರು. ನೋಡ್ಬೇಕ್ರಿ. ಹಿಂಗೆ ಒಂದು ಮುದುಕಿ ಗದಗಿನ ಬಸ್ ಸ್ಟ್ಯಾಂಡ್ನಾಗ ನಿಂತಾಳ, ಎಡಗೈಯಾಗ ಮೊಮ್ಮಗ ಎತ್ಕೊಂಡಾಳ, ಬಲಗೈಲೆ ಬಸ್ ಕ ಬಸ್ ಡ್ರೈವರ್ಗೆ ನಿಂದ್ರಸಪ್ಪ ನಿಂದ್ರಸಪ್ಪ ಕೈ ಮಾಡೋದಿಡ್ರಿ. ಅವ ಡ್ರೈವರ್ ಬಸ್ ನಿಂದ್ರಿಸ್ದ, ಪಾಪ ಮುದುಕಿ ಎಲ್ಲ ಹೊಂಟದ ಅಂಥೇಳಿ. ಬಾಬೇ ಯವ್ವ ಎಲ್ಲಿಗೆ ಹೋಗ್ಬೇಕು ಅಂದ. ಎಲ್ಲಿಗೆ ಹೋಗೋದಿಲ್ಲ ಅಪ್ಪ, ನನ್ನ ಮೊಮ್ಮಗಳಾಕತ್ತದ ಹಾರ್ನ್ ಬಾರ್ಸತ್ರಿ. ಬಸ್ ನಿಂದ್ರಿಸಿ ಹಾರ್ನ್ ಬಾರಿಸ್ಬೇಕು ತವ ಡ್ರೈವರ್. ನೋಡ್ರಿ ಅದು ಮುದುಕಿ ಎಂಥ ಡೇಂಜರ್, ಭಾಳ ಪಕ್ಕ ಇರ್ತಾವ್ರಿ ಈ ಮುದುಕಿಯರು. ಹಾಂ, ಭಾಳ ಅವಾಗ ಎಂಟು ವರ್ಷದಿಂದ ನಮ್ಮ ಪ್ರಾಣೇಶ್ ಹೇಳ್ತಿದ್ರಿ. ಏನು ಹೇಳ್ತಾರೆ ನೋಡ್ರಿ, ಹಿಂಗೆ ಒಂದು ಮುದುಕಿ ಗಂಟು ತೊಗೊಂಡು ಬಸ್ನ್ಯಾಗ ಏರಿದ್ಲು, ಹುಬ್ಳಿಗೆ ಗದಗಿಗೆ ಬರಬೇಕಾಗಿತ್ತು, ಒಂದು ಸೀಟ್ ಖಾಲಿ ಇದ್ದಿದ್ದಿಲ್ಲ. ಹೋಗಿ ಬಸ್ನಾಗ ಅಡ್ಡ ನಿಂತಳ್ರಿ. ಅವ ಕಂಡಕ್ಟ್ರ್, ಏನು ಬೇಯವ್ವ ಏನು ಅಡ್ಡ ನಿಂತಿ, ಹೋಗು ಮುಂದೆ ಖಾಲಿ ಇದ್ದಲ್ಲಿ ಕುಂಡ್ರ ಹೋಗಂದ. ಮುದುಕಿ ಹಾದ್ಲು ಹಾದ್ಲು, ಒಂದೇ ಸೀಟ್ ಖಾಲಿ ಇತ್ರಿ. ಯವ್ವ ದೇವ್ರ ತಲೆ ಮೇಲೆ ಅದಾನ ನೋಡ. ಮುದುಕಿ ಕೂತಳ್ರಿ. ಕಂಡಕ್ಟರ್ ರೈಟ್ ಬಂದ ಡ್ರೈವರ ಹೋಗಿ ಡ್ರೈವರ್ ಸೀಟಿಗೆ ಕೂತದ್ರಿ ಮುದುಕಿ. ಖಾಲಿ ಇದ್ದಲ್ಲಿ ಕುಂಡ್ರ ಖಾಲಿ ಇದ್ದಲ್ಲಿ ಕೂತದ ಪಾಪ. ಯವ್ವ ಹೇಳಿ ಇಳಿ ಬೇಯವ್ವ ಸರಿ ಬೇಯವ್ವ ನಂದದ ಸೀಟ್ ಅಂದ. ಶಾಣೆ ಇದ್ದಿ ಅಪ್ಪ, ಕಂಡಕ್ಟರ್ ನಮ್ಮ ಹೇಳ್ಯಾನ ಭಾಳ ಹೈರಾಣಾಗಿ ಸೀಟ್ ಹಿಡ್ತೀನಿ ಬಿಡಂಗಿಲ್ಲ ಅಂದ್ಲಕ್ಕಿ. ಏನೇನು ಹುಚ್ಚು ಮುದುಕಿ, ನಾ ಬಸ್ ನಡ್ಸವದೀನಿ, ನಾ ಏನು ಮಾಡಲಿ ಅದಕ್ಕೆ ಅಂದ್ಲು. ಸರಿ ಆ ಕಡೆ ಒಬ್ಬ ಯುವಕ ಎದ್ದು ಬಂದು ಇಲ್ಲಿ ಕುಂಡ್ರು ಬಾರ ಯವ್ವ ಅದು ಸರಸ್ದ. ಬಂತು ಬಸ್ ಬಿಡ್ತು, ಗದಗ ಬಂತು. ಕಂಡಕ್ಟರ್ ಟಾರ್ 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 ಏಳೆಂಟು ಸಲ ಸೀಟಿ ಉದ್ದ. ಪಾಪ ಮುದುಕಿಗೆ ವಯಸ್ಸಾಗ್ಯದ್ರಿ, ಕಿವಿ ಕೇಳ್ಸಂಗಿಲ್ಲ. ಅವಾಗ ಏಯ್ ಆ ಮುದುಕಿಲಿ ಇಳಿಬೇಕು ಗದಗಿಗೆ ಕಳಸ್ರಿ ಕಡೆ ಅಂದ. ಎಲ್ಲಿ ಇಳಿಬೇಕ ಯವ್ವ? ಗದಗ ಯಪ್ಪ, ಬತ್ ಬಾ ಗದಗ. ಇನ್ನೇನು ಮುದುಕಿ ಗಂಟು ಹೋಗುದು, ಕೆಳಗೆ ಇಳಿಬೇಕು ನಟ್ಟಿಗೆ. ಅವ ಕಂಡಕ್ಟ್ರ್ ಏನು ಬೇಯವ್ವ ಬುದ್ಧಿರ ಐತಿಲ್ಲ, ಹಾಂ ಇಷ್ಟು ವಯಸ್ಸಾಗ್ಯದ ಒಬ್ಬಕಿನ ಯಾಕೆ ತಿರುಗಾಡ್ತಿ, ಹುಚ್ಚಿ ಹಳೆ ಹುಚ್ಚಿ, ಟಾರ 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 ಎಂಟು ಸಲ ಸಿಟಿ ಉದ್ದೆ ತಿರುಗಿ ನೋಡಬಾರ್ದನ ನನ್ನ ಅಂದ. ಅವಾಗ ಆ ಮುದುಕಿ ಅಂದ್ಲು, ಮೂಳ ಹಳೆ ಮೂಳ, ತಲೆ ಕೆಟ್ಟದ ನಿನಗೆ, ಬುದ್ಧಿ ಐತಿಲ್ಲ, ನನ್ನ ಹರೆಯದ ವಯಸ್ಸಿನ್ಯಾಗ ನಮ್ಮ ಊರಾನ ಗೌಡ ಸಿಟಿ ಊದಿದ್ರೆ ತಿರುಗಿ ನೋಡಿಲ್ಲ, ಈ ವಯಸ್ಸಿನಾಗ ನಿಂಗೇನು ನೋಡ್ತಾರಲ್ಲೇ ಅಂದ್ಲಕ್ಕಿ. ಯೋ ಯಪ್ಪ ಅಂದನ್ರಿ ಅವ ಕಂಡಕ್ಟ್ರ್, ಎಲ್ಲಿ ಒಯ್ದು ಎಲ್ಲಿ ಹಚ್ಚಾಳ ಯವ್ವ ಆಯಿ ಅನ್ನತ್ತ. ಅದಕ್ಕೆ ಈ ಮುದುಕಿಯರು ಭಾಳ ಪಕ್ಕಾರಿ. ನಮ್ಮ ಮಾಮನಿ ಹೇಳ್ತಿರ್ತಾನೆ, ಬಸವರಾಜ ಮಾಮನಿ, ಹಳ್ಳಿ ಊರಾಗ ಹಿಂಗೆ ಒಂದು ಮುದುಕಿ ಮೊಮ್ಮಗ ಕರ್ಕೊಂಬಂದಳ್ರಿ. ಡಾಕ್ಟ್ರ್ ಏನಾಗಿದೆ ಬೇ ಯವ್ವ ಅಂದ. ನನಗೇನಾಗ್ಯದ ಯಪ್ಪ, ಕಲ್ಲು ಗುಂಡಿದ್ದಂಗೆ ಅದೀನಿ, ಗುಂಡ್ಕಲ್ಲು ಇದ್ದಂಗೆ ಅದೀನಿ, ನನಗೇನಾಗ್ಯದ? ಮತ್ತು ಯಾರಿಗೇನು? ನನ್ನ ಮೊಮ್ಮಗಗೆ ಆರಾಮಿಲ್ಲಪ್ಪ. ಏನಾಗ್ಯದ? ಸಂಡ ಸತ್ಯದಯಪ್ಪ, ಭೇದಿ ಆಗ್ಯದ ಅಂದ್ಲು. ಹೌದಾ, ಎಷ್ಟು ಸಲ ಆಗ್ಯದ ಅಂದ್ರು ಡಾಕ್ಟ್ರ. ಹೊತ್ತು ಹನ್ನೆರಡು ಸಲ ಆಗ್ಯದಪ್ಪ. ಹೌದಾ, ಹಸ್ರದೇನು ಹಳದಿ ಹಳದಿ ಅದ ಅಂದ. ಹಸ್ರು ಹಸ್ರದಪ್ಪ ಅಂದ್ಲಕ್ಕಿ ಮುದುಕಿ. ಸಾಪದೇನು ಒಡವಡ್ಕದ ಒಡವಡ್ಕದೆಯಪ್ಪ ಅಂದ್ಲು. ಇನ್ನ ಮುದುಕಿ ಪುಣ್ಯಾರಿ ರುಚಿ ಹೆಂಗದ ಕೇಳಿಲ್ಲ ಡಾಕ್ಟ್ರ್.
ಹಾಂ, ಅಷ್ಟು ಕೇಳಿ ಯವ್ವ ಅದೇನು ತಲೆಗೆ ಹಚ್ಕೋಬೇಡ ಯವ್ವ ಅಂದ. ಯಪ್ಪ ಅದ್ಯಾಕೆ ತಲೆಗೆ ಹಚ್ಚ ಹಚ್ಕೊಳ್ಳು, ಅದೇನೋ ಕೊಬ್ಬರಿ ಎಣ್ಣೆ ಆ ತಲೆಗೆ ಹಚ್ಕೊಳಕ ಅಂದ್ಲಕ್ಕಿ. ಹಾಂ, ಅದಕ್ಕೆ ಈ ಮುದುಕಿಯರು ಭಾಳ ಪಕ್ಕ, ಅವರಷ್ಟು ಗಟ್ಟಿ ನಾವಿಲ್ಲ. ಎಪ್ಪತ್ತೆಂಬತ್ತು ವಯಸ್ಸಾಗಿರ್ತಾವ, ಶುಗರ್ ಇಲ್ಲ, ಬಿ ಪಿ ಇಲ್ಲ, ಮೊಳಕಾಲ ಬ್ಯಾನ್ ಇಲ್ಲ, ಎಷ್ಟು ಗಟ್ಟಿಗೆ ಇದ್ದರು, ಮಸ್ತ್ ದುಡಿತಿದ್ರು, ಮಸ್ತ್ ಊಟ ಮಾಡ್ತಿದ್ರು, ನಿಶ್ಚಿಂತೆ ಮಲಗಿಬಿಡ್ತಿದ್ರು. ಅದಕ್ಕೆ ಈಗ ನಮ್ಮ ನಿಮಗೆ ಭಾಳ ಟೆನ್ಷನ್ ರೀ, ಇವೆಲ್ಲ ಶುಗರ ಬಿ ಪಿ ಎಲ್ಲ ಕಾಯಿಲೆಗಳು ಬಂದ್ಬಿಟ್ಟವು ಇವತ್ತು. ಅದಕ್ಕೆ ಆ ಆರೋಗ್ಯವಂತ ತಾಯಂದಿರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಬರ್ರಿ. ಭಾಳ ಜನ ಗಂಡ್ಮಕ್ಳು ಬಂದಾರ. ನಾ ಎಲ್ಲ ಕಾರ್ಯಕ್ರಮದೊಳಗೆ ಈ ಗಂಡ್ಮಕ್ಳಿಗೆ ಬೈತೀನತ್ತಲ್ಲ, ಎಲ್ಲರಿಗೂ ಬೈಯೋದಿಲ್ಲ, ಕುಡುಕರಿಗೆ ಬೈತಿರ್ತೀನಿ ರೀ. ಈ ಕುಡುಕ ಗಂಡ್ಮಕ್ಳು ಭಾಳ ಡೇಂಜರ್ ರೀ, ಭಾಳ ಅನಾಹುತ. ಕುಡಿದು ಎಲ್ಲಿ ಬೀಳ್ತಾರೋ ಎಲ್ಲಿ ಏಳ್ತಾರೋ ಭಾರಿ ಅನಾಹುತಿರ್ತಾರೆ. ಹಿಂಗೆ ಹಳ್ಳ್ಯಾಗ ಒಬ್ಬವ್ರಿ ಕುಡುಕರು ಸಿದ್ದಪ್ಪ, ಕಂಠ ಮಠ ಕುಡ್ದಾನ, ಕಂಠ ಮಠ ಕುಡಿದು ತೂರ್ಯಾಡ್ಕೋತ ಹೊಂಟಾನ್ರಿ. ಬಾರ್ ಕುಡ್ದಾನ, ಜೋಲಿ ಹೊಡ್ಯಾಕತ್ತಾನ, ಕಾಲರೇ ನಿಂದ್ರಲಾಗ್ಯಾವ. ಮಗ ಕುಡಿದು ತನ್ನ ಮನೆಗೆ ಹೋಗ್ಬೇಕಿಲ್ರಿ, ಬಾಜು ಬ್ಯಾರೆಯವ್ರ ಮನೆಗೆ ಹೋಗ್ಯಾನ. ಆ ಮನೆಗೆ ಹೋಗಾನ, ಅಕ್ಕಿ ಮನೆ ಮಾಲಕ್ತಿ ಕಮಲವ್ವ, ಏಯ್ ನಮ್ಮ ಮನೆಗೆ ಯಾಕೆ ಬಂದಿ ಲೇ ಕುಡುಕ್ ಸಿದ್ದಪ್ಪ ಅತ್ ಬೈದು ಆಕಿ. ಒಳಗೆ ಗಂಡ ಮಕ್ಕೊಂಡಾನ್ರಿ ಬಂದು, ಅವ ಏನು ಸುದ್ದ ತಿಳ್ಕೊಂಡ್ರಿ, ಅವನು ಕಂಠ ಮಠ ಕುಡ್ದು ಬಂದಾನ. ಏನ್ರಿ ಅಂದ್ಲು. ಯಾಕೆ ಅಂದವ, ಇಲ್ಲಿ ಬರ್ರಿಲ್ಲ ಹೊರಗೆ, ಈ ಕುಡುಕರು ಸಿದ್ದಪ್ಪ ತನ್ನ ಮನೆಗೆ ಹೋಗೋದು ಬಿಟ್ಟು ಕುಡಿದು ನಮ್ಮ ಮನೆಗೆ ಬಂದಾನ ನೋಡ್ರಿ ಭಾಡೆ ಅಂದ್ಲಕ್ಕಿ. ಆ ಅವ ನಮ್ಮ ಮನೆಗೆ ಬಂದಾನ ಕೊಳಕ ಬರ್ತೀನಿ ತಡಿ ಬಂದ. ಬರೋಟ್ಟಿಗೆ ಹೆಂಡ್ತಿ ಕಸ್ಬಾರಿಗೆ ತೊಗೊಂಡು ಹೊಡ್ಯಾಕತ್ತಿದ್ಲು. ಇವ ಏನು ಅನ್ಬೇಕ್ರಕ್ಕಿ ಗಂಡ, ಏಯ್ ಕಸ್ಬಾರಿಗೆ ತೋಡು ಹೊಡಿಬೇಡಲಿ, ಚಪ್ಪಲ್ ತೋಡು ಹೊಡಿ ಅಂದ. ಯಾಕ್ರಿ ಅಂದ್ಲು. ಎಂಟು ದಿವ್ಸದ ಹಿಂದೆ ನಾ ಕುಡ್ದು ಅವ್ರ ಮನೆಗೆ ಹೋದಾಗ ಅವನು ಹೆಂಡ್ತಿ ಚಪ್ಪಲ್ಲೇ ಹೊಡೆದ ನನಗೆ ಅನ್ನತ್ತವ. ಹಾಂ, ಅಂಥ ಡೇಂಜರ್ ಇವೆಲ್ಲ ಕುಡುಕರು, ಭಾಳ ಡೇಂಜರ್ ಈ ಕುಡುಕರು. ಈ ಕುಡುಕ ಗಂಡಕ್ಕೆ ಕಟ್ಕೊಂಡು ನಮ್ಮ ಹಳ್ಳಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಯವ್ವ. ನಮ್ಮ ಮನೆ ಕೆಲಸ ಮಾಡಕ್ಕೆ ಬರ್ತಾರಲ್ರಿ, ರೊಟ್ಟಿ ಮಾಡೋರು, ಭಾಂಡೆ ತಿಕ್ಕವರು, ಎಲ್ಲ ಕೆಲ್ಸಕ್ಕೆ ಬರೋರು. ನಿನ್ನ ಗಂಡ ಏನು ಮಾಡ್ತಾನ ಯವ್ವ, ಅದೇನು ಮಾಡ್ತದ್ರಿ, ನಮಗೂ ಸುಖದಿಂದಿರಲ್ಲ, ತಾನೂ ಇರಾಕೆ ಬಿಡಂಗಿಲ್ಲ, ನಾಲ್ಕು ಮಕ್ಕಳಾಗ್ಯಾವ, ಬರೇ ಕುಡಿತದ್ರಿ ನನ್ನ ಗಂಡ, ಅತ್ತೆಷ್ಟು ಕಷ್ಟಪಡ್ತಾರೆ. ಒಬ್ಬ ಹಳ್ಳಿ ಹೆಣ್ಮಗಳು ಹೇಳ್ತಾಳೆ, ನನ್ನ ಗಂಡ ಬಾಳ ತಿರ್ಸಟ್ಟಿ ಅದಾನವ್ವ ಬಲೆ ಎಡವಟ್ಟಿ, ಹೊಡಿತಾನ ಹಗಲೆಲ್ಲ ಮೂಲ್ಯಾಗ ಹಾಕಿ, ನಾ ತಡ್ದಿ ನೆವ್ವ ನಿಟ್ಟುಳ್ಳಾಕಿ. ಒಬ್ಬ ಹಳ್ಳಿ ಹೆಣ್ಮಗಳು ಹೇಳ್ತಾಳೆ. ಅದಕ್ಕೆ ಕುಡಿಬ್ಯಾಡ್ರು ಯಪ್ಪ, ಕುಡಿದ ನಿಷೇಧಾಗ ಎಲ್ಲರೇ ಬೀಳ್ಬ್ಯಾಡ್ರು ಯಪ್ಪ, ಎಲ್ಲ ಕಾರ್ಯಕ್ರಮದಾಗ ಹೇಳ್ತಿರ್ತೀನಿ. ಅದಕ್ಕೆ ನಮ್ಮ ಹುಬ್ಬಳ್ಳಿಯೊಳಗೆ ಎಪ್ಪತ್ತು ವರ್ಷದ ಹಿರಿಯ ಸಾಹಿತಿ ಎಮ್ ಡಿ ಗೋಗೇರಿ ಮುಸ್ಲಿಮ ಬಾಂಧವರು ಒಂದು ಚಂದ ಕುಡುಕರ ಹಾಡ ಬರೀತಾರೆ. ಚಪ್ಪಾಳೆ ತಟ್ರಿ. ಆ ಕಾಡು ಕುದುರೆ ಓಡಿ ಬಂದಿತ್ತ, ಚಂದ್ರಶೇಖರ್ ಕಂಬಾರವರ ಬರದ ಆ ಹಾಡಿನ ಧಾಟಿಯಲ್ಲಿ ಹಳ್ಳ್ಯಾನ ಮಂದಿ ಕಳ್ಳಿ ಕಾಡೆ ಕುಡಿದು ಹೆಂಗೆ ಮಂಗ್ಯಾನಂಗೆ ಓಡಾಡ್ತಾರಂತ ಹೇಳಿ ನಾನು ಅನ್ಲಾಕತ್ತಿಲ್ಲ, ಅವರು ಬರೆದಾರ. ಐದಾರು ನುಡಿ ಹಾಡೈತಿ, ಸ್ಯಾಂಪಲ್ ಎರಡ ನುಡಿ ಹಾಡ್ತೀನಿ ಕೇಳಿ. ಕಳ್ಳಿ ಕಾಡೆ ಓಡಿ ಬಂದಿತ್ತ, ಬಣ್ಣದ ಬಾಟ್ಲಿ ಬಾಬಾ ಅಂದಿತ್ತ. ಊರಾಗಿರ್ಲಿ ಕೇರೆ ಆಗಿರ್ಲಿ, ಹಬ್ಬ ಹುಣ್ಣಿಮೆ ಮದುವೆ ಬರಲಿ, ಆಫೀಸ್ ಒಳಗೆ ಡ್ಯೂಟಿ ಆಗಿರಲಿ, ಸಂತಿ ಮಾಡೋ ಪ್ಯಾಟೆ ಆಗಿರಲಿ, ಕೈ ಮಾಡಿ ಬಾಬಾ ಅಂದಿತ್ತ, ಕಳ್ಳಿ ಕಾಡೆ ಓಡಿ ಬಂದಿತ್ತ. ಹೆಂಡತಿ ಮಕ್ಕಳು ಎದಕ್ಕೆ ಬೇಕ, ಬಾಟ್ಲಿ ಒಂದು ಇದ್ರ ಸಾಕ, ಬಂದು ಬಳಗ ಯಾಕರೆ ಬೇಕ, ಶರಿ ಇನ್ನ ಬೇಕ ಬೇಕ, ಕುಡ್ಕೊಂಡು ಹೊಂಟ್ರ ನಾನೇ ರಾಜ ರೋಡ್ ತುಂಬ ಬ್ಯಾಂಡ್ ಬಾಜ, ಕುಡ್ಕೊಂಡು ಹೊಂಟ್ರ ನಾನೇ ರಾಜ ರೋಡ್ ತುಂಬ ಬ್ಯಾಂಡ್ ಬಾಜ, ಕೆಂಪು ಬೋರ್ಡ ಕೈ ಮಾಡಿ ಕರೆದಿತ್ತ, ಕಳ್ಳಿ ಕಾಡೆ ಓಡಿ ಬಂದಿತ್ತ. ಮುಂಜಾನೆದ್ದು ಗುಂಗಿನ್ಯಾಗ ರಾತ್ರಿ ಎಲ್ಲ ಮಂಗ್ಯಾನಂಗ, ಹೋಟೆಲದೊಳಗ ಬಾದಶಹ ಮನಿ ಒಳಗ ಕರಿ ಚಹ, ಬಂದಿದ್ದಲ್ಲ ಬಾರ್ಸಿದ್ದಲ್ಲ ಹೊಟ್ಟಿ ನೆತ್ತಿಗೆ ಸುಖ ಇಲ್ಲ, ಬಂದಿದ್ದಲ್ಲ ಬಾರ್ಸಿದ್ದಲ್ಲ ಹೊಟ್ಟಿ ನೆತ್ತಿಗೆ ಸುಖ ಇಲ್ಲ, ಮಧ್ಯಾಹ್ನದಾಗೆ ನೆಗೆದು ಬಿದ್ದಿತ್ತ, ಕಳ್ಳಿ ಕಾಡೆ ಓಡಿ ಬಂದಿತ್ತ ಅಂತ ಒಂದು ಕುಡುಕರ ಹಾಡ ಬರೀತಾರ ಯವ್ವ. ಅದಕ್ಕೆ ಈ ಬಂದಿದ್ದಲ್ಲ ಬಾರ್ಸಿದ್ದಲ್ಲ ಉಂಡಿದ್ದಲ್ಲ ತಿಂದಿದ್ದಲ್ಲ ದುಡ್ದದ್ದೆಲ್ಲ ಕುಡಿದು ಹಾಳು ಮಾಡಿ ಹೆಣ್ಮಕ್ಳ ಜೀವನ ಹಾಳು ಮಾಡಿಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ದೊಡ್ಡ ದೊಡ್ಡ ಪಟ್ಟಣದೊಳಗೆ ನಮ್ಮ ಹುಡುಗಿಯರು ಏನು ಡ್ರೆಸ್ ಹಾಕೋತಾವೋ ಯಪ್ಪ. ಹಿಂಗೆ ಒಬ್ಬಾಕಿ ಭಾಳ ಕಡಿಮೆ ಬಟ್ಟೆ ಹಾಕೊಂಡು ಹೊಂಟಿದ್ದಳ್ರಿ. ಕಾಲೇಜಿನ ಪ್ರೊಫೆಸರ್ ಕೇಳಿದ್ರು, ಏನವಾ ತಂಗಿ ಇಷ್ಟ ಬಟ್ಟೆ ಹಾಕೊಂಡಿಯಲ್ಲ ನಿಮ್ಮವ್ವ ಬೈಯಂಗಿಲ್ಲ ಅದು ಕೇಳಿದ್ರು ಸರ್. ಅಕ್ಕಿ ಅಂದ್ಲು, ಬೈತಾಳ್ರಿ ನಮ್ಮ ಮಮ್ಮಿ ಬೈತಾಳೆ ಸರ್. ಏನು ಬೈತಾಳ? ಏ ನಾ ಸ್ವಚ್ಛಗೆ ಒಗದಿ ಐರನ್ ಮಾಡಿದ್ದ ಬಟ್ಟೆ ನೀ ಯಾಕೆ ಹಾಕೊಂಡು ಇವತ್ತು ಬೈತಾಳ ಕೇಳ್ರಿ ಅಲ್ಲಿ. ಹಾಂ, ಅದಕ್ಕೆ ನಮ್ಮ ಕಮಲಾ ಹಂಪನ ಅನ್ನುವ ಸಾಹಿತಿ ಒಂದು ಕವಿತೆ ಬರೀತಾರೆ ಕೇಳ್ರಿ, ಎಷ್ಟು ಚಂದ ಬರೀತಾರೆ ಕೇಳ್ರಿ. ಮಗಳ ವೇಷಭೂಷಣ ಕಂಡೆ ಕಸಿವಿಸಿಗೊಂಡೆ, ಮಗಳ ವೇಷಭೂಷಣ ಕಂಡೆ ಕಳವಳಗೊಂಡೆ, ತಾಯಿಗೆ ಹೇಳಬೇಕೆಂದು ಒಳಗೆ ಹೋದೆ, ತಾಯಿಗಿಂತ ಮಗಳೇ ವಾಸಿ ಎಂದು ಹೊರಗೆ ಬಂದೆ. ನೋಡ್ರಿ ಎಷ್ಟು ಚಂದ ಬರೀತಾರೆ. ಯವ್ವ ನಿನ್ನ ಮಗಳು ಎಷ್ಟು ಬಟ್ಟೆ ಹಾಕೊಂಡಾಳ ನೋಡು ಅತ್ ಹೇಳಾಕ ಹೋದ್ರೆ ಅಕ್ಕಿಕಿತ ಕಡಿಮೆ ಹಾಕೊಂಡಾಳತ್ತ. ಅದಕ್ಕೆ ಅಂಥ ಸಂಸ್ಕೃತಿ ಅಂಥ ಪರಂಪರೆ ನಮ್ಮ ನಮಗಿನ್ನೂ ಅದು ಬಂದಿಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ವೇಷಭೂಷಣ ಹಾಕ್ಕೊಡ್ರಿ, ಮೈ ತುಂಬ ಬಟ್ಟೆ ಹಾಕ್ಕೊಡ್ರಿ, ಚೂಡಿದಾರ್ ಹಾಕ್ಕೊಡ್ರಿ, ಫುಲ್ ಮ್ಯಾಕ್ಸಿ ಹಾಕ್ಕೊಡ್ರಿ. ಅದಕ್ಕೆ ದಯಮಾಡಿ ನಮ್ಮ ತಾಯಂದಿರ ಕೊಟ್ಟ ಸಂಸ್ಕಾರಕ್ಕೆ ಮತ್ತೆ ನಮ್ಮ ತಾಯಂದಿರಿಗೆ ಚಪ್ಪಾಳೆ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಭಾಳ ಜನ ಗಂಡ ಹೆಂಡತಿ ಕಡೆ ಹಾಸ್ಯ ಭಾಳ ಇರ್ತಾವ್ರಿ. ಎಲ್ಲ ಟಿ ವ್ಯಾಗ ಕೇಳಿ ನೋಡಿರ್ಬೋದು ನೀವೆಲ್ಲ, ಅಲ್ಲಿ ಇಲ್ಲಿ ಗಂಡ ಹೆಂಡತಿ ಕಡೆ ಹಾಸ್ಯ ಭಾಳ ಇರ್ತಾವೆ. ಹಿಂಗೆ ಗಂಡ ಕಾಲೇಜ್ ಪ್ರೊಫೆಸರ್ ಹೊರಗಿನಿಂದ ಕಾಲೇಜ್ದಿಂದ ಬಂದ್ರಿ, ಹೆಂಡ್ತೆಲ್ಲ ಅಡಿಗೆ ಮಾಡಿಟ್ಟು ಟಿ ವಿ ನೋಡ್ಕೋತ ಮಕ್ಕೊಂಡಿದ್ಲು. ಗಂಡ ಅಂದ, ಏ ಭಾಳ ಟಯರ್ಡ್ ಆಗ್ಯದ ಹೇಳ, ಊಟಕ್ಕೆ ಬಡಿಸಿ ಹೇಳಂದ. ಅವಾಗ ಹೆಂಡ್ತಿ, ಯಾಕೆ ದೇವ್ರ ಕೈ ಕೊಟ್ಟಿಲ್ಲನ್ರಿ ನಿಮಗೆ, ನಾ ಎಲ್ಲ ಮಾಡಿಟ್ಟೀನಿ ಹಾಕೊಂಡು ಉಣ್ರಿ ಅಂದ್ಲು. ಅವ ಗಂಡ ಸಂಗೀತ ಪ್ರೇಮಿ ಇದ್ದ. ಹಾಯಾಗಿ ಬಿದ್ದಿರು ನೀನು ಕತ್ತೆಯ ಹಾಗೆ, ಹೇಸರ ಕತ್ತೆಯ ಹಾಗೆ ಅಂದನ್ರಿ. ಆಕಿ ಪಟ್ನೆ ಎದ್ದು ಕೂತು, ಬಂದೆಯ ಬಾಳಿಗೆ ದೆವ್ವಾಗಿ, ಬಂದೆಯ ಬಾಳಿಗೆ ಭೂತಾಗಿ, ಇದಿಯಾಗಿ ಅಂದ್ಲತ್ತ. ನಾ ಯಾಕೆ ಈ ಹಾಡು ಹೇಳಿದೆ ಅಂತಂದ್ರೆ, ಎಲ್ಲ ಸಹೋದರ ಬಳಗಕ್ಕೆ, ಅಣ್ಣ ತಮ್ಮಂದಿರೇ, ನಮ್ಮ ಸಹೋದರರೇ, ಜೀವನ ಪರ್ಯಂತ ನಿಮ್ಮ ಹೆಂಡತಿ ನಿಮ್ಮ ಸೇವಾ ಮಾಡಿರ್ತಾಳೆ, ಮನೆ ನೋಡ್ಕೊಂಡು ಹೋಗಿರ್ತಾಳೆ, ಮಕ್ಕಳನ್ನ ಸಾಕ್ತಾಳೆ. ಎಷ್ಟು ಮನ್ಯಾಗ ಒಂದು ಎರಡು ಸಾಕಷ್ಟು ಕೆಲಸ ಇರ್ತಾವೆ, ಅಷ್ಟೆಲ್ಲ ಕೆಲಸ ಮಾಡಿ ಮನೆ ನಿಭಾಯಿಸ್ಕೊಂಡು ಹೋಗೋ ನಿಮ್ಮ ಹೆಂಡತಿಗೆ ಯಾವತ್ತರೇ ಒಂದು ದಿನ ತಲೆ ನೋಸಿದ್ರೆ ಅಥವಾ ಜ್ವರ ಬಂದ್ರೆ, ಯಾವಾಗ ಒಂದು ಕಪ್ಪ ಚಹಾ ಮಾಡಿ ಕೊಟ್ರೆ ನಿಮ್ಮ ಕೈ ಮುರಿಯಂಗಿಲ್ಲ. ಒಂದಿಷ್ಟು ಉಪ್ಪಿಟ್ಟು ಮಾಡಿದ್ರೆ, ಬಿಸಿ ಅನ್ನ ಮಾಡಿ ಕೊಟ್ರೆ ನಿಮಗೆ ಅವಮಾನ ಅಲ್ಲ. ಯಾಕ ಅಂದ್ರೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಟ, ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಡಿದ ಹಾಡನ್ನು ಮುಂದುವರಿಸ್ತೀನಿ. ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ, ನಿಮ್ಮ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ, ನೆನ್ನೆಯ ತನಕ ನೀನೇ ದುಡಿದೆ, ಈ ಸಂಸಾರಕ್ಕೆ ಜೀವತೇ ಇದೆ, ಈ ದಿನವಾದರೂ ನಿನ್ನ ಸೇವೆಯ ಮಾಡುವೆ ಚಿನ್ನ, ಪರರಂ ರಭವಂ ಪಭವಂ ಒಂದು ಹಾಡು ಬರ್ತೈತಿ. ಅದಕ್ಕೆ ದಯಮಾಡಿ ಇದು ಹೆಣ್ಣಿನ ಕೆಲಸ, ಇದು ಗಂಡಿನ ಕೆಲಸ, ಇದು ನೀ ಮಾಡಬಾರದು. ಏನು ನಮ್ಮ ಹುಚ್ಚ ಆಯಿಗಳು ತಾಯಿದರ ಮಾಡ್ಯಾರ್ರಿ ಅಂಥ ತಪ್ಪು ದಯಮಾಡಿ ಮಾಡಬೇಡ್ರಿ. ಕೆಲವೊಂದು ಹುಡುಗರು ಭಾಳ ಚಲೋ ಇರ್ತಾವ್ರಿ, ತಮ್ಮ ತಾಟ ಎದ್ದು ತಾವ ತೊಳಿಬೇಕಂತ ತಾಟ ತೊಗೊಂಡು ಹೇಳ್ತಿರ್ತಾವ, ಏ ಮುಸುರಿ ತಾಟ ನೀ ಗಂಡ ಮಗ ಹಿಡಿಬೇಡ ಕೆಳಗಿಡು, ತಾಟ ಕೆಳಗಿಡ್ತಾವ. ಕಸ್ಬರ್ಗಿ ತೊಗೊಂಡು ಕಸ ಹುಡುಗ್ಲಾಕ ಹೋಗ್ತಾವ, ಏ ನೀವೆಲ್ಲ ಹೆಣ್ಮಕ್ಳು ಮಾಡೋ ಕೆಲಸ ನೀ ಮಾಡಬಾರ್ದು, ಕಸ್ಬರ್ಗಿ ಹಿಡಿಬಾರ್ದು ಗಂಡು ಮಗ. ಮತ್ತೆ ಒಗಿತಾನ್ರಿ ಅವ. ಯಾವರೇ ಹುಡುಗರು ಅಡುಗೆ ಮನೆಗೆ ಬಂದು ಏನ್ರೆ ಟೊಮೆಟೊ ಬದ್ನಿಕಾಯಿ ಹೋಳು ಕೊಡಾಕ ಬಂದ್ರೆ, ಹೆಣಗುಂಡೆ ನಂಗೆ ಅಡುಗೆ ಮನೆಗೆ ಬಂದೆ ನಾ ಹುಚ್ಚ ನಡಿ ಹೊರಗತ್ತಾವ. ಅವ್ರು ಮಾಡಿದ ತಪ್ಪ ದಯಮಾಡಿ ನೀವು ಮಾಡಬೇಡ್ರಿ ಯವ್ವ. ಯಾಕಂದ್ರೆ ನನಗೂ ವಯಸ್ಸಾಯಿತು, ಐವತ್ತೆಂಟು ವಯಸ್ಸು, ಮೂರು ಮಕ್ಕಳು, ನಾಲ್ಕು ಮೊಮ್ಮಕ್ಕಳಾಗ್ಯಾವ ನನಗೆ. ಈಗ ಲಗ್ನ ಆಗಿ ಗಂಡನ ಮನೆಗೆ ಹೋಗೋರು ಶಾಣೆ ಆಗ್ರಿ. ಏನು ಗಂಡ ಎರಡ ಹಡಿಲಾಕೆ ಒಂದು ಎರಡು ಹಡಿತೀವಿ, ಹಡಿತಾರೆ ಈಗ. ಅವ್ರಿಗೆ ಹೇಳ್ಬೇಕು, ನೀ ಏನು ದೊಡ್ಡ ಭಾರಿ ಅಲ್ಲ, ನೀ ಏನು ಮ್ಯಾಲಿಂದ ಬಿದ್ದಿಲ್ಲ, ನಿಮ್ಮ ತಂಗಿ ಕಡಿಮೆ ಅಲ್ಲ, ನೀ ಹೆಚ್ಚಲ್ಲ, ನಿನ್ನ ತಾಟ್ ನೀ ತೊಕ್ಕೋ, ನಿನ್ನ ಬಟ್ಟೆ ನೀ ಒಕ್ಕೋ, ನಿನ್ನ ರೂಮ್ ಸ್ವಚ್ಛ ಮಾಡ್ಕೋ ಅಂತ ಗಂಡು ಮಕ್ಕಳಿಗೆ ಉಣಿಸುವಲ್ಲಿ ತಿನಿಸುವಲ್ಲಿ ಶಿಕ್ಷಣ ಕೊಡುವಲ್ಲಿ ಹೆಣ್ಣು ಗಂಡು ಅಂತ ಭೇದ ಮಾಡಬೇಡ್ರಿ ಯವ್ವ. ದಯಮಾಡಿ ಗಂಡು ಮಕ್ಕಳಿಗೆ ಚಂದಗೆ ಬೆಳೆಸ್ರಿ, ಬೆಳೆಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಭಾಳ ಜನ ಹೆಣ್ಮಕ್ಳು ಬಂದಿರಿ, ನನಗೊಂದು ಹಾಡು ಭಾಳ ಸೇರೈತಿ.
ಅಕ್ಕ ನಿನ್ನ ಮಗಳು ನನಗೆ ಚಿಕ್ಕವಳಾಗಲ್ವಾ, ಪಕ್ಕದ ಮನೆ ಪದ್ಮ ನನಗೆ ಜೋಡಿಯಾಗಲ್ವಾ, ಅಕ್ಕ ನಿನ್ನ ಮಗಳು ನನಗೆ ಚಿಕ್ಕವಳಾಗಲ್ವಾ, ಪಕ್ಕದ ಮನೆ ಪದ್ಮ ನನಗೆ ಜೋಡಿಯಾಗಲ್ವಾ. ಈ ಹಾಡು ಹಾಕ ಯಾಕೆ ಹಾಡದೆ ಅಂತಂದ್ರೆ ಭಾಳ ಮಂದಿ ಹೆಣ್ಮಕ್ಳಿಗೆ ತವ್ರ ಮನೆ ಹಂಬಲ ಭಾಳ ಇರ್ತದೆ. ತವ್ರ ಮನ್ಯಾಗ ಅಪ್ಪ ಭಾರಿ ಗಳಿಸಿರ್ತಾನ, ಭಾರಿ ಬಂಗಾರ ಇರ್ತದೆ, ದೊಡ್ಡ ದೊಡ್ಡ ಮನೆ ಇರ್ತವೆ. ಇನ್ನು ಮಗಳಿಗೆ ಯಾಕೆ ಹೊರಗೆ ಕೊಡ್ಬೇಕು, ಆಸ್ತಿ ಎಲ್ಲ ಮಗಳಿಗೆ ಆಗ್ತದೆ ಅನ್ನೋ ಕಾರಣಕ್ಕೆ. ಆಮೇಲೆ ತವ್ರ ಮನೆ ಕಳ್ಳ ಬಳ್ಳಿ ಸಂಬಂಧ ಉಳಿತದೆ, ನಾ ಮೆಲ ಮೆಲ ತವ್ರ ಮನೆಗೆ ಹೋಗ್ಬೋದು, ನಾನೇ ಕಾರಬಾರ ಮಾಡಬಹುದು ಅನ್ನುವಂಥ ಏನೇನೋ ವಿಚಾರದಿಂದ ಹೆಣ್ಮಕ್ಳು ತವ್ರ ಮನೆಗೆ ನಿಮ್ಮ ಮಕ್ಕಳಿಗೆ ಕೊಡಬ್ಯಾಡ್ರಿ ಯವ್ವ. ಯಾಕಂದ್ರೆ ಒಳಗಿನ ಸಂಬಂಧ ಮಾಡೋದರಿಂದ ಅಂಗವಿಕಲ ಮಕ್ಕಳು ಹುಟ್ಟು ಸಾಧ್ಯತೆ ಇರ್ತದೆ, ಮಂದ ಬುದ್ಧಿ ಮಕ್ಕಳು ಹುಟ್ಟುತ್ತವ, ಎಷ್ಟೋ ಸಲ ಮಕ್ಕಳೇ ಹುಟ್ಟಂಗಿಲ್ಲ. ಅದಕ್ಕೆ ದಯಮಾಡಿ ಲಗ್ನ ಮಾಡಬ್ಯಾಡ್ರಿ. ಮಗಳಿರ್ತಾಳ ಹದಿನೆಂಟು ವಯಸ್ಸಿನಕ್ಕಿ, ತಮ್ಮಿರ್ತಾನ ಮೂವತ್ತು ವಯಸ್ಸಿನವ. ಏ ದೊಡ್ಡವಿದ್ರೆ ಏನಾಯಿತು, ಅದಕ್ಕೇನಾಯ್ತು, ದೊಡ್ಡ ಆಗದ ಭಾಳ ಶಾಣೆ ಅದ ನಮ್ಮ ತಮ್ಮ, ಒತ್ತಾಯ ಮಾಡಿ ಕೊಟ್ಟು ಬಿಡ್ತಾವ್ರಿ. ಅವು ಒಲ್ಲು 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 ಅಂದು ಲಗ್ನ ಮಾಡ್ಕೊಂಡಿರ್ತಾವ, ಮುಂದೆ ಜಗಳಾಡ್ಕೋತ ಕೂಡ್ತಾವ. ದಯಮಾಡಿ ಇಂಥ ತಪ್ಪುಗಳನ್ನು ನಾವು ಹೆಣ್ಮಕ್ಳು ಮಾಡೋದು ಬೇಡ ಅನ್ನೋ ಮಾತುಗಳನ್ನು ಇನ್ನೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ, ಈಗೆಲ್ಲ ಮೊಬೈಲ್ ಬಂದುಬಿಟ್ಟವ್ರಿ. ಮೊಬೈಲ, ವಾಟ್ಸಪ್. ಮೊನ್ನೆ ಈ ನನ್ನ ಮೊಬೈಲ್ನ್ಯಾಗ ಒಂದು ಭಾರಿ ಡೇಂಜರ್ ಜೋಕ್ ಬತ್ರಪ್ಪ. ಜೋಕ್ ಬತ್ತು, ಏನು ಬತ್ತು ಕೇಳ್ರಿ. ಹಿಂಗೆ ಗದಗನ್ಯಾಗ ಲಗ್ನ ಆತು. ಲಗ್ನ ಆಗಿ ಆರು ಏಳು ತಿಂಗಳಾತ್ರಿ. ಗದಗನ್ಯಾಗ ಮನೆ ಮಾಡಿದ್ರು. ಅವಾಗ ಗಂಡ ಬಿಸ್ನೆಸ್ ಮ್ಯಾನ್, ವ್ಯಾಪಾರಿ, ವರ್ತಕ, ಆ ಊರ ಈ ಊರ ಹೋಗವನೇ ಅವ ಗಂಡ. ಅವಾಗ ಅವ ಗಂಡ ಊರಿಗೆ ಹೋದ. ಈಕಿ ಪಾಪ ಅದೇ ಲಗ್ನ ಆಗಿ ಬಂದಾಳ. ಆಕಿಗೆ ಭಾಳ ಅಂಜಿಕೆ ಬತ್ರಿ. ಪಕ್ಕದ ಮನೆಯೊಳಗೆ ಜಯಶ್ರೀ ಅಂಥೇಳಿ ಬಿ ಎ ಕಲಿ ಹುಡುಗಿದ್ಲು. ಆ ಹುಡುಗಿ ಕರೆದ್ಲು, ಏನವ್ವ ಜಯಶ್ರೀ, ಇವತ್ತು ದಯಮಾಡಿ ನಮ್ಮ ಮನೆಯವ್ರು ಊರಿಗೆ ಹೋಗ್ಯಾರ, ರಾತ್ರಿ ನನಗೆ ಅಂಜಿಕೆ ಬರ್ತದ, ನನ್ನ ಜೋಡಿ ಮಲ್ಕೊಳಕ್ಕೆ ಬಾ ಅಂದಳ್ರಿ. ಅವಾಗ ಅಕ್ಕಿ ಏನು ಅನ್ಬೇಕ್ರಿ ಜಯಶ್ರೀ, ಹಾಂ ಭಾರಿ ಇದ್ದೀರಿ ಯಾವಾಗ ಗಂಡ ಹೆಂಡ್ತಿ ಅಂದ್ಲು. ಯಾಕ ಅಂದ್ಲು. ಆಟ ಹಚ್ಚಿರೇನ ಅಂದ್ಲು. ಯಾಕ ಅಂದ್ಲು. ಹುಡುಗಾಟ ಹಚ್ಚಿರೇನ ಇಲ್ಲಿ ಅಂದ್ಲು. ಯಾಕ ಅಂದ್ಲು. ಏನು ಮತ್ತೇನೆ ಯಾಕೆ, ನಿನ್ನ ಗಂಡ ಊರಿಗೆ ಹೋದಾಗ ನೀ ಕರಿತಿ, ನೀ ಹೋದ ನಿನ್ನ ಗಂಡ ಕರಿತಾನಂದಳ್ರಿ ಆಕಿ. ಯೋ ಯವ್ವ, ಹಣಿ ಹಣಿ ಬಡ್ಕೋಬೇಕ್ರೋ ಯಪ್ಪ, ದಯಮಾಡಿ ಅಂತ ಅನಾಹುತ ಮಾಡಬ್ಯಾಡ್ರೋ ಯಪ್ಪ. ಆ ಹೆಂಡ್ತಿ ಊರಿಗೆ ಹೋದಾಗ, ಹೆಂಡ್ತಿ ಅಡಿಲಾಕ ಹೋದಾಗ ಇನ್ನೊಬ್ಬಕ್ಕಿಗೆ ತಾಯಿ ಮಾಡುವ ಸಾಹಸ ಮಾಡಬ್ಯಾಡ್ರಿ. ಇದನ್ನೇ ಮೂಲವಾಗಿಟ್ಟುಕೊಂಡು ಋಣಮುಕ್ತಳು ಅಂತ ಚಿತ್ರ ತೆಗೆದ್ರು ನಮ್ಮ ಹೆಮ್ಮೆಯ ನಿರ್ದೇಶಕ ಪುಟ್ಟಣ್ಣ ಕಣಗಾಲವರು. ಇಂಥ ಅನಾಹುತ ದಯಮಾಡಿ ಮಾಡಬ್ಯಾಡ್ರಿ ಅನ್ನುವಂಥ ಮಾತನ್ನು ಹೇಳ್ತಾ, ಹಾಂ ನಮ್ಮ ಸುಧಾ ಬರ್ಗೂರು ಹೇಳ್ತಿರ್ತಾರೆ, ಹಿಂಗೆ ಹೊಸದಾಗಿ ಲಗ್ನ ಆತು, ಸೊಸಿ ಮನೆಗೆ ಬಂದ್ಲು. ಮನೆಗೆ ಬಂದ ಕೂಡಲೇ ಆಕೆ ಮರುದಿನ ಜಳಕಕ್ಕೆ ಹೊಂಟಾಳ. ಸುಮ್ಮ ಹೋಗ್ಬೇಕಿಲ್ರಿ ರೀ, ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ, ರೆಕ್ಸೋನ ಹಾಕ್ಕೊಳ್ಳ ಲಕ್ಸ್ ಹಾಕ್ಕೊಳ್ಳ ಅಂದಳ್ರಿ. ಅವ ಗಂಡ, ಏ ಮೊದಲು ಬಾಗ್ಲ ಹಾಕೋರಲ್ಲಿ ಅಂದವ.
ಮೊದಲು ಬಾಗ್ಲ ಹಾಕೋ ಅಂದ. ಅವನ ಮಗ್ಗಲ್ಗೆ ತಂಗಿ ಕೂತಿದ್ದಳ್ರಿ. ಬಾಗ್ಲ ಹಾಕೊಂಡ್ರೆ ನಡೆಯಂಗಿಲ್ಲ ವೈನಿ, ಕೊಂಡಿ ಹಾಕೋರಿ, ಚಿಲ್ಕ ಹಾಕೋರಿ ಅಂದ್ಲತ್ತ. ಹಿಂಗೆ ಗಂಡ ಹೆಂಡತಿಯ ಮಧ್ಯೆ ಸಾಕಷ್ಟು ಇಂಥ ಹಾಸ್ಯಗಳಿರ್ತಾವೆ. ಅವ್ವ ಅಪ್ಪ ಮನ್ಯಾಗ ಕೂತಾರ, ಹೊರಗಿನಿಂದ ಬಂದ ಆರು ವರ್ಷದ ಮಗ ಬಂದ ಅಡುಗೆ ಮನೆಗೆ ಹೋದ. ಅವ್ವ ಮಮ್ಮಿ ನಾವು ಎಲ್ಲಿದ್ದು ಬಂದೀವಿ ಅಂದನ್ರಿ. ಅಕ್ಕಿ ಪಾಪ ದೇವ್ರ ಮೇಲೆ ಭಾಳ ಭಕ್ತಿ, ನಾವು ದೇವರಿಂದ ಬಂದೀವಿ ಪುಟ್ಟ, ದೇವ್ರ ಮಕ್ಕಳು, ದೇವರಿಂದ ಬಂದೀವಿ ಅಂದಳ್ರಿ. ಮಗ ಹೊರಗೆ ಬಂದ, ಅಪ್ಪ ಟಿ ಅಪ್ಪ ಪೇಪರ್ ಓದ್ಕೋತ ಕೂತಿದ್ದ. ಪಪ್ಪ ಪಪ್ಪ ನಾವು ಎಲ್ಲಿದ್ದು ಬಂದೀವ್ರಿ ಅಂದ. ಅವಾಗ ಅವ ಅಂದ, ವಿಜ್ಞಾನದಾಗ ಓದಿದ್ದವ, ಮಂಗನಿಂದ ಮಾನವ ಅಂಥೇಳಿ ನಾವು ಮಂಗ್ಯನಿಂದ ಬಂದೀವಿ ಅಂದನ್ರಿ ಅವ. ಹುಡುಗಕ್ಕೆ ಕನ್ಫ್ಯೂಷನ್ ಆಯಿತು. ಮತ್ತೆ ಒಳಗೆ ಹೋದ, ಮಮ್ಮಿ ನೀ ಇದ್ರ ದೇವ್ರಿಂದ ಬಂದಿ ಹತ್ತಿದಿ, ಪಪ್ಪ ಇದ್ರ ಮಂಗ್ಯನಿಂದ ಬಂದೀನಿ ಅಂತಾನ, ಯಾವ್ದು ಖರೆ ಯಾವುದು ಸುಳ್ಳ? ಅವಾಗ ಅವರು ಹೇಳಿದ್ಲು, ನೋಡು ಪುಟ್ಟ, ಎರಡೂ ಖರೆ, ನಾ ಹೇಳಿದ್ದೂ ಖರೆ, ನಿಮ್ಮ ಅಪ್ಪ ಹೇಳಿದ್ದೂ ಖರೆ, ನನ್ನ ಸಂಬಂಧಿಕರದು ನಾ ಹೇಳೀನಿ, ಅವ್ರ ಸಂಬಂಧಿಕರದು ಅವ್ರು ಹೇಳ್ಯಾರ. ಮಂಗ್ಯನ ಮಾಡಿಬಿಟ್ಟಿಡ್ರಿ ಗಂಡಗೆ. ಹಾಂ, ಹಂಗೆ ಗಂಡ ಹೆಂಡತಿಯ ಮಧ್ಯೆ ಭಾಳ ಇಂಥ ಹಾಸ್ಯ ಪ್ರಸಂಗ ಇರ್ತಾವ್ರಿ. ಹಿಂಗೆ ಗಂಡ ಹೆಂಡತಿಗೆ ಅದಕ್ಕೋ ಜಗಳ ಆತು, ಜಗಳ ಆಯಿತು. ಗಂಡ ಭಾಳ ಕೆಟ್ಟ ಅನ್ಸ್ಕೊಂಡು ಎಂಥ ಪರಿ ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡ್ತೀನಿ ನನಗೆ, ನಾ ಅಂದ್ರೆ ಕಿಮ್ಮತ್ತಿಲ್ಲ ಪ್ರೀತಿಲ್ಲ ನಡೆ ಆ ಕಡೆ ಅಂತ ಹೇಳಿ ಒಂದು ಸೀರೆ ತೊಗೊಂಡು ಫ್ಯಾನಿಗೆ ಹಾಕಿ ಉರುಳು ಹಾಕೊಳಕತ್ತನ್ರಿ ಗಂಡ. ಅವಾಗ ಹೆಂಡ್ತಿ ಹೊಡ್ಕೋತ ಬಂದು, ಏನ್ರಿ ಮಿಸಿ ಹೊತ್ತು ಗಂಡಸ್ ನೀವು ಎಂಥ ಹೇಳಿದಿರಿ, ಹಾಂ ತಿಳಿಯಂಗಿಲ್ಲ, ಇಳೀರಿ ಕೆಳಗೆ ಕೆಳಗೆ ಬೆದರಿಸಿ ಕೆಳಗೆ ಇಳಿಸಿದ್ಲು. ಅವಾಗ ಗಂಡಕ್ಕೆ ಖುಷಿ ಆಯಿತು, ಇಷ್ಟರೇ ಕಾಜೀರ ನನ್ನ ಹೆಂಡ್ತಿ ಅಂಥೇಳಿ. ಯಾಕೆ ಅಂದ. ಏನು ಮತ್ತೇನೆ ಯಾಕೆ, ಅದು ನಮ್ಮವ್ವ ಮೊನ್ನೆ ದೀಪಾವಳಿ ತಂದು ಕೊಟ್ಟಿದ್ದು ಹೊಸ ಸೀರೆ ಅದ, ಅದು ಹಾಳು ಮಾಡಿಡವ್ರನ, ನೀವಂತೂ ತರಂಗಿಲ್ಲ, ತಂದಿದ್ದು ಹಾಳು ಮಾಡ್ತೇನೆ ಪುಣ್ಯಾತ್ಮ, ಹೋಗಲ್ಲಿ ಯಾವ್ದಾರೆ ಹಗ್ಗಿದ್ರು ನೋಡಿ ಹೋಗನ್ಲತ್ತ. ಅದಕ್ಕೆ ಇವೆಲ್ಲ ಗಂಡ ಹೆಂಡತಿಯ ಮಧ್ಯೆ ಬರುವಂಥ ಸಾಕಷ್ಟು ಹಾಸ್ಯದ ಪ್ರಸಂಗಗಳನ್ನು ನಾವು ನೋಡಬಹುದು.